ಜಿಲ್ಲಾಡಳಿತ ಮಂಡ್ಯ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಇವರ ಸಹಯೋಗದಲ್ಲಿ 2024-25ನೇ ಸಾಲಿನ ಸಂತ ಕವಿ ಸರ್ವಜ್ಞ ಜಯಂತಿ ಕಾರ್ಯಕ್ರಮ ಮಂಡ್ಯ ನಗರದಲ್ಲಿರುವ ಕರ್ನಾಟಕ ಸಂಘದ ಆವರಣದಲ್ಲಿ ನಡೆಯಿತು. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಸಂತ ಕವಿ ಸರ್ವಜ್ಞರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಯೊಬ್ಬರಿಗೂ ತಿಳಿದಿರುವ ಏಕೈಕ ವ್ಯಕ್ತಿ ಸರ್ವಜ್ಞ. ಅಕ್ಷರ ಬಾರದ ವ್ಯಕ್ತಿಗೆ ಒಬ್ಬ ಕವಿ ಹೆಸರು ಕೇಳಿದ್ರೆ ಸರ್ವಜ್ಞ ಅಂತ ಹೆಸರು ಮತ್ತು ಅವರ ತ್ರಿಪದಿಗಳನ್ನು ಸಹ ಹೇಳುತ್ತಾರೆ. ಅಷ್ಟರ ಮಟ್ಟಿಗೆ ಜನಸಾಮಾನ್ಯರ ಹೃದಯವನ್ನ ಮುಟ್ಟಿರುವ ಕವಿ ಅಂದ್ರೆ ಅದು ಸರ್ವಜ್ಞ ಅಂತ ಹೇಳಿದರು.
ತಮಗೆಲ್ಲ ತಿಳಿದಂತೆ ಸರ್ವಜ್ಞ ಅಂತ ಹೇಳಿದರೆ ಪ್ರತಿಯೊಬ್ಬರಿಗೂ ಕೂಡ, ಅದರಲ್ಲೂ ವಿಶೇಷವಾಗಿ ಗ್ರಾಮೀಣ ಪ್ರದೇಶದ ಪ್ರತಿಯೊಬ್ಬ ಜನಸಾಮಾನ್ಯರಿಗೂ ಕೂಡ ತಿಳಿದಿರುವಂಥ ಹೆಸರು ಯಾವುದಪ್ಪ ಅಂತ ಹೇಳಿದ್ರೆ ಅದು ಸರ್ವಜ್ಞ. ಅಕ್ಷರ ಬಾರದೇ ಇರುವಂಥ ವ್ಯಕ್ತಿಗೂ ಒಬ್ಬ ಕವಿ ಹೆಸರನ್ನು ಹೇಳಿ ಅಂದರೆ ನಮ್ಮ ಹಳ್ಳಿಯ ರೈತರು ಎಲ್ಲರೂ ಕೂಡ, ಮುಗ್ಧ ಜನರೂ ಕೂಡ ಸರ್ವಜ್ಞನ ಹೆಸರನ್ನು ಹೇಳೋದಷ್ಟೇ ಅಲ್ಲ, ಸರ್ವಜ್ಞನ ತ್ರಿಪದಿಗಳನ್ನೂ ಹೇಳ್ತಾರೆ. ಸೊ ಅಷ್ಟರ ಮಟ್ಟಿಗೆ ಜನಸಾಮಾನ್ಯರ ಮನಸ್ಸನ್ನ, ಹೃದಯವನ್ನ ಮುಟ್ಟಿರುವಂಥ ಒಬ್ಬ ಕವಿ ಅದು ಸರ್ವಜ್ಞ. ಹಾಗಾಗಿ ಸರ್ವಜ್ಞನನ್ನ ನಾನು ಜನರ ಕವಿ ಅಂತ ಕರೀಲಿಕ್ಕೆ ಇಚ್ಛೆ ಪಡ್ತೇನೆ. ಕವಿ ಯಾವತ್ತೂ ಕೂಡ ಜನರಿಗೆ ಮುಟ್ಟಿದಾಗ ಮಾತ್ರ ಜನರ ಕವಿ ಆಗಲಿಕ್ಕೆ ಸಾಧ್ಯ. ಅವರು ಬಳಸುವಂಥ ಅತ್ಯಂತ ಸರಳ ಭಾಷೆ, ಆ ಭಾಷೆ ಸರಳವಾಗಿದ್ರೂ ಕೂಡ ಆ ತ್ರಿಪದಿಯ ಒಳಗಡೆ ಇರುವಂಥ ಅರ್ಥ, ಮೌಲ್ಯ ಅವೆಲ್ಲವೂ ಕೂಡ ಇವತ್ತಿಗೂ ಪ್ರಸ್ತುತ. ಯಾವತ್ತೂ 15, 16ನೇ ಶತಮಾನದಲ್ಲಿ ಬರೆದಿರುವಂಥ ತ್ರಿಪದಿಗಳು, ಅವತ್ತು ಕೊಟ್ಟಿರುವಂಥ ಕವಿತೆಗಳು ಇವತ್ತಿಗೂ ಪ್ರಸ್ತುತ ಅಂತೇಳಿದ್ರೆ ಸರ್ವಜ್ಞನ ಒಂದು ವಚನಗಳಲ್ಲಿ ಅಡಗಿರುವಂಥ ಮೌಲ್ಯ, ನೀತಿ, ಪಾಠ ಇವೆಲ್ಲವೂ ಕೂಡ ಇವತ್ತಿನ ಸಮಾಜಕ್ಕೆ ಪ್ರಸ್ತುತ. ಹಾಗಾಗಿ ಅವೆಲ್ಲವನ್ನೂ ಕೂಡ ನಾವು ಅಳವಡಿಸ್ಕೊಂಡು ಅದರಂತೆ ನಡಿಬೇಕು.
ನಂತರ ಗಣ್ಯರು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಗಣ್ಯರಿಗೆ ಅಭಿನಂದನೆ ಸಲ್ಲಿಸಿದರು. ವೇದಿಕೆಯಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಸಂದೇಶ್, ಕೃಷ್ಣ ಸೇರಿದಂತೆ ಇತರರು ಹಾಜರಿದ್ದರು.